For the next 2 years ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ನ ರೀಚ್ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನಾನಿವತ್ತು ಇಲ್ಲಿ ನಿಂತ್ಕೊಂಡು ಹೇಳಬಲ್ಲೆ. ಇವತ್ತು ಎಷ್ಟೊಂದು ಜನ ಅಲುಮ್ನೈ ಬಂದಿಲ್ಲಿ ಮಾತಾಡ್ಕೊಂಡು ಹೋದರು. ಸರ್ ಹೇಳ್ತಾಯಿದ್ರು IIT, NIT ಎಷ್ಟೊಂದು ಕಡೆ ಅವರು ಅಲುಮ್ನೈಸ್ ಇದ್ದಾರೆ ಅಂತ. In fact, I was talking to Pratiksha. She was telling me how a child from this organization went to IIT Bombay and his life has transformed. And ಇನ್ನು ನನಗೆ ಅಲ್ಲಿ ಕೂತಿರ್ಬೇಕಾದ್ರೆ ಸರ್ ಹೇಳ್ತಾ ಇದ್ರು, ಸೇಯಿಂಗ್ that ಈ ಸೆಕೆಂಡ್ ಹುಡುಗಿ ಬಂದ್ರಲ್ಲ ಅವರು ಫುಲ್ ತೊಗೊಂಡವರು, ಅವ್ರು ನರ್ಸಿಂಗಿಂದ ನಮ್ಮ ಕಾಲೇಜ್ಗೆ ಹೋದರು ಅಂತ. ಅದು ಅವ್ರ ಲೆವೆಲ್ ಆಫ್ ಇನ್ವಾಲ್ವ್ಮೆಂಟ್ ನಿಮ್ಮ ಮಕ್ಳ ಜೊತೆ. ಅವ್ರು ಸುಮ್ಮನೆ ಒಂದು ಫೀಸ್ ತೊಗೊತಾ ಇದ್ದಾರೆ, ಹೋಗ್ತಾ ಇದ್ದಾರೆ ಅಂತ ನೋಡ್ತಾ ಇಲ್ಲ. ಅವ್ರು ನನ್ನ ಜೊತೆ ಎಷ್ಟು ವರ್ಷ ಓದ್ತಾ ಇದ್ದಾರೆ, ಅವ್ರಿಗೆ ಹೆಂಗೆ ಓದಿಸ್ಬೇಕು ಅನ್ನೋ ಕಾಳಜಿನೂ ಒಂದು ಚೇರ್ಮನ್, ಒಂದು ಟ್ರಸ್ಟಿ, ಒಂದು CEO ಹೋಗಿದೆ ಅಂತಂದರೆ that is a good college. ನಿಮಗೆ ವಾರಕ್ಕೆ ಒಂದು ಕಾಲೇಜ್ ಬರ್ತಾ ಇದೆ, ರೋಡ್ಗೊಂದು ಸ್ಕೂಲ್ ಬರ್ತಾ ಇದೆ ಇವತ್ತು. ಬಟ್ ಇವತ್ತಿನ ದಿವಸ ನಮ್ಮ ಸ್ಕೂಲ್ ಚೆನ್ನಾಗಿದೆಯಾ, ಕಾಲೇಜ್ ಚೆನ್ನಾಗಿದೆಯಾ ಅಂತ ಒಂದು ಟೆಕ್ಸ್ಟ್ ಬುಕ್ ನೋಡಿ ನೋಡ್ತಾ ಇಲ್ಲ. ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಕಾಡೆಮಿಕ್ಸ್ ಅಂತ ನೀವು ಪೇರೆಂಟ್ಸ್ ಕೇಳ್ಬೋದು. But involvement of the people running the college ಎಷ್ಟಿದೆ ಅಂತ ನೋಡಿ ನಿಮ್ಮ ಮಕ್ಕಳನ್ನ ಕಾಲೇಜ್ಗೆ ಹಾಕ್ಬೋದು. ಸೊ ನೀವೆಲ್ಲರೂ ಇಲ್ಲಿ 700 ಜನದ ಮೇಲೆ ಇರೋ ಪೇರೆಂಟ್ಸ್ ಕೂತಿದ್ದೀರಾ ಅಂತ ನಾನು ಕೇಳ್ಪಟ್ಟೆ. ನಿಮ್ಮ ಶ್ರಮ ಇಷ್ಟು ದಿವಸ ನಿಮ್ಮ ಮಕ್ಕಳನ್ನ ಬೆಳೆಸಿರೋದು ಈ ಕಾಲೇಜಲ್ಲಿ ಇನ್ನೂ ಹೆಚ್ಚು ಅವ್ರನ್ನ ಮೇಲಕ್ಕೆ ತೊಗೊಂಡು ಹೋಗುತ್ತೆ ಅಂತ ನಂಬಿಕೆ ಇಡಿ, ನೋಡ್ಕೊಳ್ಳಿ. All the best. ಇವತ್ತು ಸ್ಟೂಡೆಂಟ್ಸ್ಗಿಂತ ಮುಖ್ಯವಾಗಿ ನನ್ನ ಪೇರೆಂಟ್ಸ್ಗೆ ಕಂಗ್ರ್ಯಾಚುಲೇಷನ್ಸ್ ಮತ್ತು ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಏಂತಕ್ಕೆ ಕಂಗ್ರ್ಯಾಚುಲೇಷನ್ಸ್ ಅಂತಂದರೆ, ಇಷ್ಟು ದಿವಸ ನಿಮ್ಮ ಮಕ್ಕಳನ್ನ ಮಕ್ಳ ಥರ ನೋಡಿಕೊಂಡು ಸ್ಕೂಲಿಗೆ ಕಳಿಸಿ, ಇವತ್ತು ಒಂದು ಕಾಲೇಜಿನ ಲೈಫ್ ಸ್ಟೈಲ್ಗೆ ಒಂದು ಅಧ್ಯಾಯನ ಮುಗಿಸಿ ಇನ್ನೊಂದು ಅಧ್ಯಾಯಗೆ ಮುಂದಕ್ಕೆ ಕಾಲಿಡುತ್ತಾ ಇದ್ದೀರಾ. ಬಟ್ ಈ ಅಧ್ಯಾಯ ಇನ್ನೂ ಮುಗ್ದಿಲ್ಲ. The most important ಅಧ್ಯಾಯನೇ ಇವೆರಡು ವರ್ಷ. ನೀವು ಏಂತಕ್ಕೆ ಹಿಂಗೆ ಹೇಳ್ತಾ ಇದೆಯಾ ಐಶ್ವರ್ಯ ಅಂತ ನನ್ನ ಕೇಳ್ಬೋದು. ಏಂತಕ್ಕೆ ಅಂತಂದರೆ, ಒಂದು ಸಿಂಪಲ್ ಥಿಂಗು, ನಿಮ್ಮ ಮಕ್ಕಳನ್ನ ನಿಮ್ಮ ಮಕ್ಕಳು ಅಂತ ಕರೆದ್ರೆ ನಿಮ್ಮ ಮಕ್ಳು ಇಷ್ಟಪಡಲ್ಲ. ಟೀಚರ್ಸ್ ಯಾರು ಅವ್ರನ್ನ ಅಡಲ್ಟ್ ಅಂತ ಕರೆಯೋಕ್ಕೆ ರೆಡಿ ಇಲ್ಲ. ಹೌದೋ ಇಲ್ವೋ? ಸ್ಕೂಲಲ್ಲಾದರೆ ಅವರು ಮಕ್ಕಳು ಮಕ್ಕಳು ಅಂತಿದ್ರಿ. ಇವತ್ತು ನೀವು ನಿಮ್ಮನ್ನ ಇಲ್ಲಿರೋ ಟೀಚರ್ಸು, ನೀವು ಪೇರೆಂಟ್ಸ್ ಎಲ್ಲ, ಎಸ್ ನೀವಿನ್ನ ಸ್ಟೂಡೆಂಟ್ಸೇ, ಸ್ಕೂಲ್ ಥರ ಬನ್ನಿ, ಯೂನಿಫಾರ್ಮ್ ಹಾಕೊಂಬನ್ನಿ ಅಂತ ಕರ್ಕೊಂಡು ಹೋಗ್ತಾ ಇದ್ದೀರಾ. ಬಟ್ ಅವ್ರ ತಲೆಯಲ್ಲಿ ನಾವು ಕಾಲೇಜ್ಗೆ ಹೋಗಿದ್ದೀವಿ, ನಾವು ಅಡಲ್ಟ್ ಆಗಿದ್ದೀವಿ, ನಾವು ಸ್ಕೂಲಿಂದ ಗ್ರ್ಯಾಜುಯೇಟ್ ಆಗಿದ್ದೀವಿ, ನೀವು ಹೆಂಗೆ ನಮ್ಮನ್ನ ಮಕ್ಕಳಂತ ಟ್ರೀಟ್ ಮಾಡ್ತೀರಾ ಅನ್ನೋ ಕನ್ಫ್ಯೂಷನು. ಈ ಕನ್ಫ್ಯೂಷನಲ್ಲೇ ಇನ್ನೆರಡು ವರ್ಷ ತೇಲಾಡ್ಬೇಕು ನೀವು. ಹೆಂಗೆ ತೇಲಾಡ್ತೀರಾ, ಹೆಂಗೆ ಮುಂದಕ್ಕೆ ತೊಗೊಂಡು ಹೋಗ್ತೀರಾ ಅನ್ನೋದೇ ನಿಮ್ಮ ಮುಂದೆ ಇರೋ ದೊಡ್ಡ ಪ್ರಶ್ನೆ ನಿಮ್ಮ ಪೇರೆಂಟ್ಸ್ಗೆ. ಒಂದು ಹೇಳ್ತೀನಿ, ಸ್ಕೂಲೇ ಇದು.
ಯಾವುದೇ ಆ್ಯಂಗಲಲ್ಲೂ ಕಾಲೇಜ್ ಅಂತ ಯೋಚನೆ ಕೂಡ ಮಾಡಬೇಡಿ. ಕಾಲೇಜ್ ಸ್ಟಾರ್ಟ್ ಆಗುತ್ತೆ ಇನ್ನೆರಡು ವರ್ಷದಲ್ಲಿ, ಮುಂದಕ್ಕೆ ಹೋಗುರಂತೆ. But this is definitely a school. ಅದನ್ನು ಕರೆಕ್ಟಾಗಿ ಫುಲ್ ಅಚ್ಚುಕಟ್ಟಾಗಿ ನಿಮ್ಮ ಪ್ರಿನ್ಸಿಪಲ್ ಹೇಳ್ಕೊಟ್ಟಿದ್ದಾರೆ ಇವತ್ತು. ಅದನ್ನು ನೀವು ಫಾಲೋ ಮಾಡಲಿಲ್ಲ ಅಂದರೆ ಏನಾಗುತ್ತೆ ಅನ್ನೋದು ಹೇಳ್ಬಿಟ್ಟಿದ್ದಾರೆ ಇವತ್ತು. ಹೆಂಗೆ ಅಂತಂದರೆ, ಒಂದು ಪ್ರಾಡಕ್ಟ್ ಕೊಡ್ತಾ ಇದೆ ಅಮೆಝಾನ್ ಅಂತಂದರೆ, this is the warranty, this is the process, if you use it well, this is the final product ಅಂತ ಮೂರೂ ಅಚ್ಚುಕಟ್ಟಾಗಿ ಹೇಳ್ಕೊಟ್ಟಿದ್ದಾರೆ ನಿಮ್ಮ ಪ್ರಿನ್ಸಿಪಲು. ಆ್ಯಂಡ್ ಏಂತಕ್ಕೆ ನಾನು ಇವತ್ತು ಅಪ್ರಿಷಿಯೇಟ್ ಮಾಡ್ತೀನಿ ಪ್ರಿನ್ಸಿಪಲ್ನ ಅಂತಂದರೆ, ಅವ್ರು ಹೇಳಿದ್ರು ನೀವು ಮೊಬೈಲ್ ತೊಗೊಂಬರ್ಬಾರ್ದು ಕ್ಲಾಸ್ಗೆ ಅಂತ. ಬಟ್ ನೀವು ಒಳ್ಳೆ ಸ್ಕೋರ್ ಮಾಡಿದ್ರೆ ಆ ಮೊಬೈಲ್ಗಿಂತ ಹತ್ತರಷ್ಟು ಮಾಡೋ ಥರ ಲ್ಯಾಪ್ಟಾಪ್ನ ನಾನು ನಿಮ್ಮ ಸ್ಟೂಡೆಂಟ್ಸ್ಗೆ ಕೊಟ್ಟೇ ಕೊಡ್ತೀನಿ ಫಸ್ಟ್ ಬಂದರೆ ಅಂತ ಇವತ್ತು ಇನ್ಸ್ಟಿಟ್ಯೂಷನ್ ತೋರಿಸಿದೆ. That is finishing the loop ಅಂತ ನೀವು ಮಕ್ಕಳು ಮತ್ತು ಪೇರೆಂಟ್ಸ್ ಅರ್ಥ ಮಾಡ್ಕೋಬೇಕು. ಲೈಫಲ್ಲಿ ಒಂದು ಬಿಟ್ಟರೆ ತಾನೇ ಇನ್ನೊಂದು ಸಿಗೋದು. ಹಾಗೆ ಇವತ್ತು ನೀವು ಮೊಬೈಲ್ ಬಿಟ್ಟರೆ ತಾನೇ ನಾಳೆ ಲ್ಯಾಪ್ಟಾಪ್ ಸಿಗೋದು ಅಂತ ಸಖತ್ ಕ್ಲಿಯರಾಗಿ ನಿಮ್ಮ ಪ್ರಿನ್ಸಿಪಲ್ಲು, ನಿಮ್ಮ ಮ್ಯಾನೇಜ್ಮೆಂಟು ಹೇಳ್ಕೊಟ್ಟಿದ್ದಾರೆ. ಸೊ ನಾಳೆ ದಿವಸ ನಾನು ಅರ್ನ್ ಮಾಡಿದೆ, ಇವತ್ತು ನೀವೆಲ್ಲರೂ ನಿಮ್ಮ ಅಪ್ಪ ಅಮ್ಮನ ದುಡ್ಡಲ್ಲಿ ದುಡಿತಾ ಇದ್ದೀರಾ, ನಿಮ್ಮ ಪೇರೆಂಟ್ಸು ಬಂದು ಕುತ್ಕೊಂಡು ದುಡಿಸ್ಕೊಂಡು ಕೊಡ್ತಾ ಇದ್ದಾರೆ. ಬಟ್ ಈ ಚೆನ್ನಾಗಿ ಮಾರ್ಕ್ಸ್ ತೆಗೆದು ಇವತ್ತು ಈ ಲ್ಯಾಪ್ಟಾಪ್ ತೊಗೊಂಡೋದ್ರೆ ಇವತ್ತು ಕೊಟ್ಟಿರೋ ಮೂರು ಜನ ಮಕ್ಕಳು ಹೆಮ್ಮೆಯಿಂದ ಹೇಳ್ಕೊಂಡು ಹೋಗ್ತಾರೆ, ನನ್ನ ದುಡಿಮೆ, ನನ್ನ ಕಷ್ಟ, ನನ್ನ ಯೋಗ್ಯತೆಯಿಂದ ನಾನು ಈ ಲ್ಯಾಪ್ಟಾಪ್ನ ತೊಗೊಂಡೋಗ್ತಾ ಇದ್ದೀನಿ, ಬೇರೆ ಯಾರ ದುಡಿಮೆಯಿಂದ ಅಂತಲ್ಲ. ಆ ಪ್ರೌಡ್ನೆಸ್ಸು ನಿಮಗೆ ಬೇಡವಾ? ನಿಮ್ಮ ಮಕ್ಳಿಗೆ ಒಂದು ಮಾತು ಹೇಳ್ತೀನಿ ಕೇಳಿ, ನೀವು ದುಡ್ಡು ಕೊಟ್ಟು ಫಸ್ಟ್ ಸ್ಯಾಲ್ರಿ ತಂದುಕೊಟ್ರು ನಿಮ್ಮ ಪೇರೆಂಟ್ಸಿಗೆ ಖುಷಿ ಆಗುತ್ತೋ ಇಲ್ವೋ, ಬಟ್ ನೀವು ಒಂದು ದಿವಸ ನಿಮ್ಮಿಂದ ಅವ್ರೇನಾದರೂ ಒಂದು ಸ್ಟೇಜ್ ಹಚ್ಚಿ ಇನ್ನೊಬ್ರ ಹತ್ರ ಶಬಾಷ್ ಅಂತ ಹೇಳಿಸ್ಕೊಂಡ್ರೆ ಅವ್ರಿಗೆ ಸಿಗೋಂಥ ಖುಷಿ ಇನ್ಯಾವುದೂ ಇಲ್ಲ ಅಂತ ನಾನು ನನ್ನ ತಂದೆ ನೋಡು ಹೇಳಬಲ್ಲೆ. ಅದನ್ನು ನೀವು ಫಾಲೋ ಮಾಡಿ ದಯವಿಟ್ಟು ಅಂತ ನಾನು ಸ್ಪೀಚ್ನ ಸ್ಟಾರ್ಟ್ ಮಾಡ್ತೀನಿ ಇವತ್ತು.